ಆಕಾಶವಾಣಿ ಹಾಸನ.
ಅಪಾರ ಕೀರ್ತಿ ಗಳಿಸಿ ಮೆರೆವ ಭವ್ಯ ನಾಡಿದು, ಕರ್ನಾಟವಿದುವೆ ನೃತ್ಯ ಶಿಲ್ಪ ಕಲೆಯ ಬೀಡಿದು.
ಸಿರಿಗನ್ನಡಂ ಗೆಲ್ಗೆ ಕನ್ನಡ-ನಾಡು-ನುಡಿ ಸಾಂಸ್ಕೃತಿಕ ಹೆಮ್ಮೆ ಕುರಿತ ವಿಶೇಷ ಸರಣಿ ಕಾರ್ಯಕ್ರಮ. ಪ್ರಸ್ತುತಿ ಅರಕಲಗೂಡು ವಿ ಮಧುಸೂದನ್.
ಎಲ್ಲಾದರೂ ಇರು, ಎಂತಾದರೂ ಇರು, ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು.
ಕಾರ್ಯಕ್ರಮದ ನಿರ್ವಹಣೆ BV Sridhar.
ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.
ಕೇಳಿ ಸಿರಿಗನ್ನಡಂ ಗೆಲ್ಗೆ ಗೆಲ್ಗೆ.
ಕನ್ನಡ ಗೋವಿನ ಓ ಮುದ್ದಿನ ಕರು, ಕನ್ನಡ ಗೋವಿನ ಓ ಮುದ್ದಿನ ಕರು.
ಪ್ರೀತಿಯ ಕೇಳುಗರೆ ನಮಸ್ಕಾರ. ಸಿರಿಗನ್ನಡಂ ಗೆಲ್ಗೆ ಕನ್ನಡ-ನಾಡು-ನುಡಿ ಹಾಗೂ ಸಾಂಸ್ಕೃತಿಕ ಹೆಮ್ಮೆ ಕುರಿತ ವಿಶೇಷ ಕಾರ್ಯಕ್ರಮ ಸರಣಿಗೆ ತಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ಸಿರಿಗನ್ನಡಂ ಗೆಲ್ಗೆ ಸಂಚಿಕೆಯಲ್ಲಿ ಕರ್ನಾಟಕದ ಪ್ರಮುಖ ಪ್ರವಾಸಿ ತಾಣಗಳು ಕುರಿತು ಮಾತನಾಡುತ್ತಾರೆ ಡಾಕ್ಟರ್ ಎಸ್ ತಿಪ್ಪೇಸ್ವಾಮಿ.
ಕನ್ನಡವಾಗಿರು.
ಡಾಕ್ಟರ್ ಎಸ್ ತಿಪ್ಪೇಸ್ವಾಮಿ ಅವರು ಚಿತ್ರದುರ್ಗ ಜಿಲ್ಲೆ ಹಿರಿಯೂರು ತಾಲೂಕಿನ ಸಂಗೇನಹಳ್ಳಿಯವರು. ತಂದೆ ಎಸ್ ಜುಂಜಪ್ಪ, ತಾಯಿ ಕೆಂಚಮ್ಮ. ಎಂಎ ಪದವೀಧರರಾದ ಇವರು ಪ್ರಸ್ತುತ ಹಾಸನದ ಪ್ರವಾಸೋದ್ಯಮ ಇಲಾಖೆಯ ಉಪನಿರ್ದೇಶಕರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಚಿತ್ರದುರ್ಗ ಜಿಲ್ಲೆಯ ರಕ್ಷಣಾ ವಾಸ್ತುಶಿಲ್ಪಕ್ಕೆ ಸಂಬಂಧಿಸಿದಂತೆ ಹಂಪಿಯ ಕನ್ನಡ ವಿಶ್ವವಿದ್ಯಾನಿಲಯದಲ್ಲಿ ಸಂಶೋಧನೆ ನಡೆಸಿದ್ದು ಪಿಎಚ್ಡಿ ಪದವಿ ಪಡೆದಿದ್ದಾರೆ. ಶಾಸನಶಾಸ್ತ್ರ ಹಾಗೂ ಪುರಾತತ್ವಶಾಸ್ತ್ರದಲ್ಲಿ ಉನ್ನತ ಶಿಕ್ಷಣ ಪಡೆದಿದ್ದಾರೆ. ಉಪನ್ಯಾಸದೊಂದಿಗೆ ತಮ್ಮ ವೃತ್ತಿಜೀವನ ಪ್ರಾರಂಭಿಸಿದ ಡಾಕ್ಟರ್ ಎಸ್ ತಿಪ್ಪೇಸ್ವಾಮಿ ಅವರು 22 ವರ್ಷಗಳ ಅನುಭವ ಹೊಂದಿದ್ದು, ತಮ್ಮ ಆಸಕ್ತಿಯ ಕ್ಷೇತ್ರವಾದ ಪ್ರವಾಸೋದ್ಯಮದಲ್ಲಿ ಕಳೆದ 10 ವರ್ಷಗಳಿಂದ ಅನುಪಮ ಸೇವೆ ಸಲ್ಲಿಸುತ್ತಿದ್ದಾರೆ. ಈವರೆಗೆ 56 ಸಂಶೋಧನಾ ಲೇಖನಗಳನ್ನು ಪ್ರಕಟಿಸಿದ್ದು, ವಿವಿಧ ನಿಯತಕಾಲಿಕೆಗಳಲ್ಲಿ 20ಕ್ಕೂ ಅಧಿಕ ಬರಹಗಳನ್ನು ಪ್ರಕಟಿಸಿದ್ದಾರೆ. ದೂರದರ್ಶನ, ರೇಡಿಯೋಗಳಲ್ಲಿಯೂ ಇವರ ಸಂದರ್ಶನಗಳು ಪ್ರಸಾರ ಕಂಡಿದ್ದು, ಹತ್ತಾರು ಗೋಷ್ಠಿಗಳು ಮತ್ತು ಕಮ್ಮಟಗಳಲ್ಲಿ ಸಂಪನ್ಮೂಲ ವ್ಯಕ್ತಿಯಾಗಿ ಭಾಗವಹಿಸಿದ್ದಾರೆ. ಇವರ ಅಪೂರ್ವ ಸೇವೆಯನ್ನು ಪರಿಗಣಿಸಿ ಜಿಲ್ಲಾ ಹಾಗೂ ರಾಜ್ಯ ಮಟ್ಟದ ಹಲವು ಪುರಸ್ಕಾರಗಳನ್ನು ನೀಡಿ ಗೌರವಿಸಲಾಗಿದೆ. ಇದೀಗ ಕರ್ನಾಟಕದ ಪ್ರಮುಖ ಪ್ರವಾಸಿ ತಾಣಗಳ ಕುರಿತು ವಿಚಾರಗಳನ್ನು ಹಂಚಿಕೊಳ್ಳಲಿದ್ದಾರೆ ಡಾಕ್ಟರ್ ಎಸ್ ತಿಪ್ಪೇಸ್ವಾಮಿ.
ಕರ್ನಾಟಕ ಎನ್ನುವುದೇ ಒಂದು ವಿಶೇಷ ಕಾರಣ. ನಮ್ಮ ಶ್ರೀಮಂತ ಪರಂಪರೆಯ ಹಲವು ವಿಶೇಷತೆ ಮತ್ತು ವೈಶಿಷ್ಟ್ಯಗಳ ಸಂಸ್ಕೃತಿಯ ತವರೂರು ಈ ಕರುನಾಡು. ಇಲ್ಲಿ ಏನಿಲ್ಲ ಎಂದು ಹುಡುಕುತ್ತಾ ಹೋದರೆ ಕೊನೆಗೆ ನಮಗೆ ಸಿಗುವುದು ಎಲ್ಲ ಇದೆ ಎಂಬ ಉತ್ತರ. ಈ ಹಿನ್ನೆಲೆಯಲ್ಲಿಯೇ ಪ್ರವಾಸೋದ್ಯಮ ದೃಷ್ಟಿಯಲ್ಲಿ ಇದೊಂದು ಪುಟ್ಟ ಜಗತ್ತು. ವಿಶ್ವದ ಪ್ರತಿಯೊಂದು ರಾಷ್ಟ್ರ ಹಾಗೆಯೇ ದೇಶದ ಪ್ರತಿಯೊಂದು ರಾಜ್ಯದ ಜನರನ್ನು ನಾವು ನಮ್ಮ ಕರ್ನಾಟಕದಲ್ಲಿ ಕಾಣಬಹುದು. ಈ ಕಾರಣದಿಂದಾಗಿಯೇ ಕರ್ನಾಟಕವನ್ನು ಭೂತಲದ ಸ್ವರ್ಗ, ಹಾಲು ಜೇನಿನ ನಾಡು ಎಂದು ಕರೆದಿರುವುದು. ಇಂತಹ ನಾಡಿಗೆ ವರ್ಷಪೂರ್ತಿ ಅಂದರೆ ಸರ್ವ ಋತುವಿನಲ್ಲೂ ದೇಶೀಯ ಹಾಗೂ ವಿದೇಶೀಯ ಪ್ರವಾಸಿಗರನ್ನು ಭೂಮಾರ್ಗ, ವಾಯುಮಾರ್ಗ, ಜಲಮಾರ್ಗಗಳಿಂದ ಆಕರ್ಷಿಸುವ ರಾಜ್ಯವೇ ಈ ನಮ್ಮ ಹೆಮ್ಮೆಯ ಕರ್ನಾಟಕ. ವಿಶ್ವ ಮತ್ತು ಭಾರತದ ಪ್ರವಾಸೋದ್ಯಮ ನಕ್ಷೆಯಲ್ಲಿ ಕರ್ನಾಟಕಕ್ಕೆ ವಿಶಿಷ್ಟವಾದ ಮಹತ್ವವಿದೆ. ರಾಜ್ಯದಲ್ಲಿ ಈಗಾಗಲೇ ಗುರುತಿಸಿರುವ ಒಟ್ಟು 778 ಪ್ರವಾಸಿ ತಾಣಗಳಿಂದ ಆಕರ್ಷಣೆ ಹಾಗೂ ಅವುಗಳ ವಿಶೇಷತೆಗಳಿಂದ ಕರ್ನಾಟಕವು ಜಗತ್ಪ್ರಸಿದ್ಧವಾಗಿದೆ. ಈ ಎಲ್ಲ ತಾಣಗಳು ದೇಶೀಯ ಮತ್ತು ವಿದೇಶಿ ಪ್ರವಾಸಿಗರನ್ನು ಸೆಳೆಯಲು ಸಮರ್ಥವಾಗಿವೆ. ಪ್ರಕೃತಿ ನಿರ್ಮಿತ ಪ್ರವಾಸಿ ತಾಣಗಳಾದ ಸಮುದ್ರದ ಬೀಚುಗಳು, ಜಲಪಾತಗಳು, ಗಿರಿಧಾಮಗಳು, ಹಾಗೆಯೇ ಮಾನವ ನಿರ್ಮಿತ ಪ್ರವಾಸಿ ತಾಣಗಳಾದ ಶಿಲ್ಪಕಲೆಗಳಿಗೆ ಹಾಗೂ ವಿಶ್ವಪ್ರಸಿದ್ಧಿ ಪಡೆದ ವಿಶ್ವ ಪರಂಪರೆಯ ತಾಣಗಳಿಂದ ಹಿಡಿದು ಹಿಂದೂ, ಜೈನ, ಇಸ್ಲಾಮಿಕ್, ಕ್ರೈಸ್ತ ವಾಸ್ತುಶಿಲ್ಪ ಸ್ಮಾರಕಗಳು, ಹಾಗೆಯೇ ಧಾರ್ಮಿಕ ಕೇಂದ್ರಗಳು, ಅರಮನೆಗಳು, ಕೋಟೆ ಕೊತ್ತಲುಗಳು, ಸಂರಕ್ಷಿತ ವನಮೃಗಧಾಮಗಳು, 25ಕ್ಕೂ ಹೆಚ್ಚು ಪಕ್ಷಿಧಾಮಗಳು, 5ಕ್ಕೂ ಹೆಚ್ಚು ರಾಷ್ಟ್ರೀಯ ಉದ್ಯಾನವನಗಳು, ಕರಕುಶಲ ಕೇಂದ್ರಗಳು, ಜಲವಿಹಾರ ಕೇಂದ್ರಗಳು, ಕರ್ನಾಟಕದ ಹಬ್ಬಗಳು, ಉತ್ಸವಗಳು ರಾಜ್ಯದಲ್ಲಿ ಅಪಾರ ಸಂಖ್ಯೆಯಲ್ಲಿವೆ. ಅಷ್ಟೇ ಏಕೆ, ಕರ್ನಾಟಕದ ಬೆನ್ನೆಲುಬು ನಿಂತಿರುವ ಸಹ್ಯಾದ್ರಿ ಪರ್ವತ ಶ್ರೇಣಿಗಳ ಸಸ್ಯ ಸಂಪತ್ತು, ವನ್ಯ ಸಂಪತ್ತು, ಖನಿಜ ಸಂಪತ್ತಿನಿಂದ ತುಂಬಿ ತುಳುಕುತ್ತಿದ್ದು ಇದು ಪ್ರವಾಸಿಗರ ಸ್ವರ್ಗವಾಗಿದೆ. ಬಹಳ ಮುಖ್ಯವಾಗಿ ಇಲ್ಲಿನ ಭಾಷಾ ವೈವಿಧ್ಯತೆ, ಆಹಾರ ಪದ್ಧತಿ, ಉಡುಗೆ ತೊಡುಗೆ, ಸಂಸ್ಕೃತಿ, ಆಚಾರ ವಿಚಾರಗಳು, ಸಂಪ್ರದಾಯಗಳು ನಮ್ಮ ನಾಡಿನ ಸಂಸ್ಕೃತಿಯ ಪ್ರತೀಕವಾಗಿದ್ದು ಇವು ನಮ್ಮ ಸಾಮಾಜಿಕ ವ್ಯವಸ್ಥೆಯ ಪ್ರತಿನಿಧಿಗಳಂತೆ ಕಾರ್ಯನಿರ್ವಹಿಸುತ್ತಿರುವ ಹಿನ್ನೆಲೆಯಲ್ಲಿ ಕರ್ನಾಟಕದ ಪ್ರವಾಸೋದ್ಯಮವನ್ನು ಒಂದು ರಾಜ್ಯ ಹಲವು ಜಗತ್ತು ಎಂಬ ಸಂದೇಶದ ಪರಿಕಲ್ಪನೆಯಲ್ಲಿ ಕರೆಯಲಾಗಿದೆ. ಕರ್ನಾಟಕದ ಸ್ವಿಟ್ಜರ್ಲ್ಯಾಂಡ್ ಎಂದು ಕರೆಸಿಕೊಂಡಿರುವ ಕೊಡಗು ಅಪೂರ್ವ ಜಲಪಾತಗಳಿಗೆ, ಪ್ರಕೃತಿ ದೃಶ್ಯಾವಳಿಗಳಿಗೆ ಹೆಸರಾಗಿದೆ. ಜೋಗ ಜಲಪಾತ ಪ್ರಪಂಚದ ಅತಿ ಎತ್ತರವಾದ ಜಲಪಾತವಾಗಿದೆ. ಕರ್ನಾಟಕದ ಸಿಂಹಪಾಲು ಪ್ರವಾಸಿ ಚಟುವಟಿಕೆಗಳಿಗೆ ಹಂಚಿಕೊಂಡ ಪಶ್ಚಿಮದ ಕಡಲ ದಂಡೆಗಳು ಕೇರಳ ಹಾಗೂ ಗೋವಾ ಬೀಚ್ಗಳನ್ನು ಸರಿಗಟ್ಟುವ ರೀತಿಯಲ್ಲಿವೆ. ಸಾಂಸ್ಕೃತಿಕವಾಗಿ ಶ್ರೀಮಂತ ನಾಡಾಗಿರುವ ಕರ್ನಾಟಕದಲ್ಲಿ 750ಕ್ಕೂ ಅಧಿಕ ಐತಿಹಾಸಿಕ ನೆಲೆಗಳಿವೆ. ಮುಖ್ಯವಾಗಿ ವಿಶ್ವ ಪರಂಪರೆಯ ಪಟ್ಟಿಯಲ್ಲಿರುವ ಹಂಪಿ, ಪಟ್ಟದಕಲ್ಲು, ಬೇಲೂರು, ಹಳೆಬೀಡು, ಸೋಮನಾಥಪುರ ದೇವಾಲಯಗಳು ಕರ್ನಾಟಕಕ್ಕೆ ಗೌರವ ತಂದುಕೊಟ್ಟಿರುವ ತಾಣಗಳಾಗಿವೆ. ವಿಶ್ವದ ಎರಡನೇ ಅತಿದೊಡ್ಡ ಬಿಜಾಪುರದ ಗೋಲಗುಮ್ಮಟ ನೀಡಿದ್ದ ಕೀರ್ತಿ ಕರ್ನಾಟಕಕ್ಕೆ ಸೇರಿದೆ. ಹಾಗೆಯೇ ಜಗತ್ತಿನ ಬೃಹತ್ ಏಕಶಿಲಾ ವಿಗ್ರಹವಾದ ಶ್ರವಣಬೆಳಗೊಳದ ಗೊಮ್ಮಟೇಶ್ವರ ಇರುವುದು ಕರ್ನಾಟಕದಲ್ಲೇ. ಅದರಲ್ಲೂ ವಿಶೇಷವಾಗಿ ನಮ್ಮ ಹಾಸನ ಜಿಲ್ಲೆಯಲ್ಲಿಯೇ. ದ್ರಾವಿಡ ಮತ್ತು ನಾಗರ ಶೈಲಿಗಳ ಸಮಾಗಮ ಇಲ್ಲಿ ಸ್ಮಾರಕಗಳಲ್ಲಿ ಕಾಣಬಹುದಾಗಿದೆ. ಧಾರ್ಮಿಕವಾಗಿ ಇದು ಸರ್ವಧರ್ಮ ಸಮನ್ವಯ ನಾಡಾಗಿದೆ. ಹಿಂದೂ, ಜೈನ, ಬೌದ್ಧ, ಇಸ್ಲಾಂ, ಕ್ರೈಸ್ತ ಧರ್ಮಗಳು ಇಲ್ಲಿ ಸಮಾನ ಪೋಷಣೆಗೆ ಒಳಗಾಗಿರುವುದನ್ನು ನಾವು ಕಾಣಬಹುದು. ಅದೇ ರೀತಿ ಶಂಕರ, ರಾಮಾನುಜ, ಮಾಧ್ವ, ಬಸವಣ್ಣ, ಕನಕದಾಸ, ಪುರಂದರದಾಸರು ಸಮಾಜ ಸುಧಾರಣೆಗೆ ಕೈಗೊಂಡು ಮತಸಾಮರಸ್ಯ ಬೋಧಿಸಿದ್ದಾರೆ. ರನ್ನ, ಪೊನ್ನ, ಪಂಪ, ಬೇಂದ್ರೆ, ಕುವೆಂಪುರಂತಹ ಕವಿಶ್ರೇಷ್ಠರು ಉದಯಿಸಿದ ನಾಡಿದು. ಒಟ್ಟಾರೆ ವೈವಿಧ್ಯಮಯವಾದ ಪ್ರಾಕೃತಿಕ ಹಾಗೂ ನೈಸರ್ಗಿಕ ಮತ್ತು ಐತಿಹಾಸಿಕ ಸಂಪತ್ತನ್ನು ಹೊಂದಿರುವ ಕರ್ನಾಟಕ ವಿಶ್ವದ ಗಮನ ಸೆಳೆಯುತ್ತಿರುವುದು ಗಮನಾರ್ಹವಾದ ಅಂಶವಾಗಿದೆ. ಮುಖ್ಯವಾಗಿ ಇಲ್ಲಿ ಹೇಳಲೇಬೇಕಾದ ಅಂಶವೆಂದರೆ ಪ್ರಕೃತಿಯೇ ನಮ್ಮ ಕರ್ನಾಟಕಕ್ಕೆ ನೀಡಿದ ಕೊಡುಗೆ ಅಪಾರ. ನಮ್ಮಲ್ಲಿರುವ ಕಡಲ ತೀರ ಪ್ರವಾಸಿ ತಾಣಗಳಾದ ಕಾರವಾರ, ಉಳ್ಳಾಲ, ಮಲ್ಪೆ, ಮರವಂತೆ, ಬಿಳಿಕೆರೆ, ಮುರುಡೇಶ್ವರ, ಗೋಕರ್ಣ, ಮಂಗಳೂರಿನ ಪಣಂಬೂರಿನ ಬೀಚ್ಗಳು, ಹಾಗೆಯೇ ಕೆಮ್ಮಣ್ಣುಗುಂಡಿ, ನಂದಿಬೆಟ್ಟ, ದೇವರಾಯನದುರ್ಗ, ಬಿಳಿರಂಗನಗಿರಿ ಬೆಟ್ಟ, ಸಿದ್ದರ ಬೆಟ್ಟ, ಶಿವಗಂಗೆ ಬೆಟ್ಟ, ಗವಿ ಬೆಟ್ಟ, ಪಟ್ಲ ಬೆಟ್ಟ, ಹೊಸಳ್ಳಿಗುಡ್ಡ, ಅಗ್ನಿಗುಡ್ಡ, ಸೀಗೆಗುಡ್ಡ, ಚಾಮುಂಡಿ ಬೆಟ್ಟ ಇತ್ಯಾದಿ ಗಿರಿಧಾಮಗಳಿವೆ. ವಿಶೇಷವಾಗಿ ವನ್ಯಮೃಗಧಾಮಗಳಾದ ನಾಗರಹೊಳೆ, ಬಂಡೀಪುರ, ಮತ್ತೋಡಿ, ದಾಂಡೇಲಿ, ಭದ್ರಾ ವನ್ಯಧಾಮ ಇತ್ಯಾದಿಗಳಿದ್ದರೆ ರಂಗನತಿಟ್ಟು, ಕೊಕ್ಕೂರು, ಬೆಳ್ಳೂರು, ಮಂಡಗದ್ದೆ, ಗುಡವಿ ಮುಂತಾದ ಪಕ್ಷಿಧಾಮಗಳು ಪ್ರವಾಸಿಗರ ಕಣ್ಮನ ಸೆಳೆಯುತ್ತಿವೆ. ಕರ್ನಾಟಕದ ಪ್ರಕೃತಿ ಸೊಬಗಿನ ತಾಣಗಳಾದ ಆಗುಂಬೆ, ಮಡಿಕೇರಿ, ಕೊಡಚಾದ್ರಿಗಳಲ್ಲದೆ ಜಲಪಾತಗಳಾದ ಜೋಗ್ ಜಲಪಾತ, ಶಿವನ ಸಮುದ್ರ, ಗೋಕಾಕ್ ಜಲಪಾತ, ಮಾಗೋಡ್ ಜಲಪಾತ, ಉಂಚಳ್ಳಿ ಜಲಪಾತ, ಮೂಕನಮನೆ ಜಲಪಾತ, ಅಬ್ಬೆ ಜಲಪಾತ ಇತ್ಯಾದಿ ಜಲಪಾತಗಳಿವೆ. ವಿಸ್ಮಯವೆಂದರೆ ನಮ್ಮಲ್ಲಿರುವ ಪ್ರಕೃತಿ ಸೋಜಿಗಗಳಾದ ಯಾಣ, ಸಿಂತೇರಿ, ರಾಕ್ಸ್, ಬೇಂದ್ರೆ ತೀರ್ಥ, ಕೆಂಗೇರಿ ಬಳಿಯ ದೊಡ್ಡದ ಹಾಲದ ಮರ, ಸವಣೂರಿನ ಹುಣಸೆ ಮರಗಳು ಕೂಡ ಪ್ರಖ್ಯಾತಿ ಪಡೆದುಕೊಂಡಿರುವುದು ವಿಶೇಷವಾಗಿದೆ. ಇನ್ನು ಮಾನವ ನಿರ್ಮಿತ ಶಿಲ್ಪಕಲೆಯ ಪ್ರಮುಖ ಪ್ರವಾಸಿ ತಾಣಗಳಾದ ಬೇಲೂರು, ಹಳೆಬೀಡು, ಶ್ರವಣಬೆಳಗೊಳ, ಸೋಮನಾಥಪುರ, ಹಂಪೆ, ಬಾದಾಮಿ, ಪಟ್ಟದಕಲ್ಲು, ಐಹೊಳೆ, ಲಕ್ಕುಂಡಿ, ಕೆಳದಿ, ಬಿಜಾಪುರ, ಗುಲ್ಬರ್ಗ, ಬೀದರ್ ನಮ್ಮ ಪರಂಪರೆಯ ಕುರುಹುಗಳಾಗಿರುತ್ತವೆ. ಐತಿಹಾಸಿಕ ಮಹತ್ವ ಪಡೆದ ಕೇಂದ್ರಗಳಾದ ಶ್ರೀರಂಗಪಟ್ಟಣ, ಮೈಸೂರು, ಚಿತ್ರದುರ್ಗ, ಕಿತ್ತೂರು, ಬಸವಕಲ್ಯಾಣ, ಬನವಾಸಿ, ಹಂಪಿ ಇತ್ಯಾದಿ ಸ್ಮಾರಕಗಳು ಕನ್ನಡ ನಾಡಿನ ನೆಲದಲ್ಲಿರುವುದು ನಮ್ಮ ಹೆಮ್ಮೆಯ ಸಂಗತಿಯಾಗಿದೆ. ಮುಂದುವರೆದು ಆಧುನಿಕ ಪ್ರೇಕ್ಷಣೀಯ ಸ್ಥಳಗಳಾದ ಕೃಷ್ಣರಾಜಸಾಗರ, ಮಹಾತ್ಮ ಗಾಂಧಿ ವಿದ್ಯುತ್ ಕೇಂದ್ರ, ಬೆಂಗಳೂರು ಕಾಳಿ ವಿದ್ಯುತ್ ಕೇಂದ್ರ, ಭದ್ರಾವತಿ, ಕುದುರೆಮುಖ ಹಟ್ಟಿ ಚಿನ್ನದ ಗಣಿ, ತುಂಗಭದ್ರಾ ಅಣೆಕಟ್ಟು, ನವಿಲು ತೀರ್ಥ, ಗಾಜನೂರು, ಎತ್ತಿನಹೊಳೆ, ಭದ್ರಾ ಮೇಲ್ದಂಡೆ ಇತ್ಯಾದಿ ಯೋಜನೆಗಳು ಸಹ ವಿಶ್ವದ ಗಮನ ಸೆಳೆಯುತ್ತಿವೆ. ಕರ್ನಾಟಕದ ಪ್ರಸಿದ್ಧ ಧಾರ್ಮಿಕ ಕೇಂದ್ರಗಳಾದ ಧರ್ಮಸ್ಥಳ, ಉಡುಪಿ, ಹೊರನಾಡು, ಕೊಲ್ಲೂರು, ಶೃಂಗೇರಿ, ಘಾಟಿ ಸುಬ್ರಹ್ಮಣ್ಯ, ಇಡಗುಂಜಿ, ಗೋಕರ್ಣ, ಉಳವಿ, ಶಿರಸಿ, ಶ್ರವಣಬೆಳಗೊಳ, ಯಡಿಯೂರು, ಮಲೆಮಹದೇಶ್ವರ ಬೆಟ್ಟ, ಬಾಬಾ ಬುಡನ್ಗಿರಿ, ಮೇಲುಕೋಟೆ, ಕಾರ್ಕಳ, ಆದಿಚುಂಚನಗಿರಿ, ಕೂಡಲ ಸಂಗಮ, ಕಾಗಿನೆಲೆ, ಉಕ್ಕಡಗಾತ್ರಿ, ನಂದಿಗುಡಿ, ಇಟಗಿ, ಗದಗ, ದೇವರಗುಡ್ಡ ಇತ್ಯಾದಿಗಳಲ್ಲದೆ ವರ್ಷಕ್ಕೊಮ್ಮೆ ಬಾಗಿಲು ತೆಗೆದು ಭಕ್ತರಿಗೆ ದರ್ಶನ ನೀಡುವ ಹಾಸನಾಂಬೆ ನಿಜಕ್ಕೂ ವಿಸ್ಮಯವೇ ಸರಿ. ಇಂತಹ ಅಪರೂಪದ ಧಾರ್ಮಿಕ ಕೇಂದ್ರಗಳು ತಮ್ಮದೇ ಆದ ಐತಿಹ್ಯ, ಪವಾಡ, ಭಕ್ತಿ, ನಂಬಿಕೆಗಳಿಂದ ಪ್ರವಾಸಿಗರ ಹಾಗೂ ಭಕ್ತರ ನೆಚ್ಚಿನ ತಾಣಗಳಾಗಿವೆ. ಇನ್ನು ನಮ್ಮ ನಾಡಿನ ಹಬ್ಬಗಳು ಮತ್ತು ಉತ್ಸವಗಳು ನಮ್ಮ ಸಂಸ್ಕೃತಿಯ ಪ್ರತಿಬಿಂಬವಾಗಿವೆ. ಇವು ಸನಾತನ ಸಂಸ್ಕೃತಿ ಮತ್ತು ಪರಂಪರೆಯನ್ನು ನೆನಪಿಸುತ್ತಿವೆ ಅಲ್ಲದೆ ಇವು ನಮ್ಮ ಸಂಸ್ಕೃತಿಯ ನಿರಂತರತೆಯನ್ನು ಸೂಚಿಸುತ್ತವೆ. ದಸರಾ ಉತ್ಸವ, ಹಂಪಿ ಉತ್ಸವ, 12 ವರ್ಷಗಳಿಗೊಮ್ಮೆ ನಡೆಯುವ ನಮ್ಮ ಹಾಸನ ಜಿಲ್ಲೆಯ ಶ್ರವಣಬೆಳಗೊಳದ ಗೊಮ್ಮಟ ಮೂರ್ತಿಯ ಮಹಾಮಸ್ತಾಭಿಷೇಕ, ವೈರಮುಡಿ ಉತ್ಸವ, ಕರಗ ಉತ್ಸವ, ಕದಂಬೋತ್ಸವ, ಚಾಲುಕ್ಯ ಉತ್ಸವ, ಕರಾವಳಿ ಉತ್ಸವ, ಕಡಲೆಕಾಯಿ ಪರಿಷೆ, ಹೀಗೆ ಅನೇಕ ವಿಶೇಷತೆಗಳಿಂದ ಈ ಹಬ್ಬ ಉತ್ಸವಗಳು ನಮ್ಮ ನಾಡಿನಲ್ಲಿವೆ. ನಮ್ಮ ಕರ್ನಾಟಕದ ಪಾರಂಪರಿಕ ಕರಕುಶಲ ಕಲೆಗಳಾದ ಕಸೂತಿ ಕಲೆ, ಲೋಹಕಲೆ, ಬಿದರಿ ಕಲೆ, ದಂತಕಲೆ, ಶ್ರೀಗಂಧ ಕಲೆ, ರತ್ನಗಂಬಳಿ, ಹಾಗೆಯೇ ಜವಳಿ ಉದ್ಯಮಗಳಾದ ಮೈಸೂರು ರೇಷ್ಮೆ, ಮೊಳಕಾಲ್ಮೂರು ಸೀರೆಗಳು, ಹಿಳಕಲ್ ಸೀರೆಗಳು, ಚನ್ನಪಟ್ಟಣದ ಆಟಿಕೆಗಳಿಗೆ ವಿಶ್ವ ಮಾರುಕಟ್ಟೆ ಲಭಿಸಿರುವುದು ನಮ್ಮ ಹೆಮ್ಮೆಯ ಸಂಗತಿಯೇ ಸರಿ. ಈ ಎಲ್ಲವುಗಳ ಮಧ್ಯ ಪ್ರಕೃತಿ ಪ್ರಿಯರಿಗೆ, ಚಾರಣ ಪ್ರಿಯರಿಗೆ, ಅಶ್ವಾರೋಹಿಗಳಿಗೆ, ಪರ್ವತಾರೋಹಣಿಗಳಿಗೆ, ಜಲಸಾಹಸ ಕ್ರೀಡಾಪಟುಗಳಿಗೆ, ಪಕ್ಷಿ ವೀಕ್ಷಣಾಕಾರರಿಗೂ ಸಹ ಹೇಳಿ ಮಾಡಿಸಿದಂತಹ ಹಲವಾರು ಸಾಹಸ ಪ್ರವಾಸಿ ತಾಣಗಳು ನಮ್ಮ ಕರ್ನಾಟಕದಲ್ಲಿವೆ. ಈ ಸಾಹಸ ಪ್ರವಾಸಿ ತಾಣಗಳನ್ನು ನಾವು ಪ್ರಮುಖವಾಗಿ ಮೂರು ಭಾಗಗಳಾಗಿ ವಿಂಗಡಿಸುತ್ತೇವೆ. ಒಂದು ಭೂ ಸಾಹಸ ಕ್ರೀಡೆಗಳು, ಎರಡನೇದು ಜಲಸಾಹಸ ಕ್ರೀಡೆಗಳು, ಮೂರು ವಾಯು ಸಾಹಸ ಕ್ರೀಡೆಗಳು. ಭೂ ಸಾಹಸ ಕ್ರೀಡೆಗಳಲ್ಲಿ ಬಹಳ ಮುಖ್ಯವಾಗಿ ಕಾಲ್ನಡಿಗೆಯಲ್ಲಿ ಬೆಟ್ಟಗುಡ್ಡಗಳನ್ನು ಹತ್ತುವ ಸಾಹಸ ಕ್ರೀಡೆಯಾದ ಚಾರಣ, ಹಾಗೆಯೇ ಯಾಣ ಅತ್ಯಂತ ಪ್ರಮುಖವಾದ ಸ್ಥಳ. ಇದನ್ನು ಚಾರಣದ ಅಪೂರ್ವ ಅನಗ್ಯ ರತ್ನ ಎಂದು ಸಹ ಕರೆಯುವರು. ಇಲ್ಲಿ ದಟ್ಟವಾದ ಕಾನದ ನಡುವೆ ಚಾರಣ ಮಾರ್ಗವಿದೆ. ಸಿರ್ಸಿಯ ಯಾಣವು ಅತ್ಯಂತ ಪ್ರಮುಖವಾದ ಪ್ರವಾಸಿ ತಾಣವಾಗಿ ಇತ್ತೀಚೆಗೆ ಮಾರ್ಪಟ್ಟಿರುವುದು ನಿಜಕ್ಕೂ ಹೆಮ್ಮೆಯಾಗಿದೆ. ಅದೇ ರೀತಿ ಅಶ್ವಾರೋಹಿ ಸ್ಪರ್ಧೆಗಳು, ಪರ್ವತಾರೋಹಣ ಸ್ಪರ್ಧೆಗಳು ಕೂಡ ಬಹಳ ಪ್ರಮುಖವನ್ನು ಪಡೆದಿವೆ. ಇನ್ನೂ ವಿಶೇಷತೆ ಅಂತ ಹೇಳಿದರೆ, ಪಕ್ಷಿ ವೀಕ್ಷಣೆ ಮಾಡುವ ಪ್ರವಾಸಿ ಪ್ರಿಯರಿಗೆ ಬಹಳ ಮುಖ್ಯವಾಗಿ ರಂಗನತಿಟ್ಟು, ಮಂಡಗದ್ದೆ, ಗುಡವಿ, ಬಂಡೀಪುರ, ನಾಗರಹೊಳೆ ರಾಷ್ಟ್ರೀಯ ಉದ್ಯಾನದ ಕಡೆ ಅವಕಾಶಗಳನ್ನು ಪ್ರವಾಸಿಗರಿಗೆ ಕಲ್ಪಿಸಲಾಗಿದೆ. ಎರಡನೇದಾಗಿ ಜಲಸಾಹಸ ಕ್ರೀಡೆಗಳು. ಜಲಸಾಹಸ ಕ್ರೀಡೆಗಳಲ್ಲಿ ಬಹಳ ಮುಖ್ಯವಾಗಿ ಮೋಜಿಗಾಗಿ ಮೀನು ಹಿಡಿಯುವುದು, ಪ್ರಶಾಂತವಾದ ನದಿಗಳಲ್ಲಿ, ಕೆರೆ ಕಟ್ಟೆಗಳಲ್ಲಿ ದೋಣಿ ವಿಹಾರ ನಡೆಸುವುದು, ಕೃತಕ ಗಾಳಿ ತುಂಬಿದ ರಬ್ಬರ್ ದೋಣಿಯೊಂದಿಗೆ ಹರಿಯುವ ನದಿಯ ನೀರಿನ ಮೇಲೆ ಚಲಿಸುವಂತಕ್ಕಂಥ ವೈಟ್ ವಾಟರ್ ರಾಫ್ಟಿಂಗ್ ಸ್ಪರ್ಧೆಯು ಕೂಡ ಬಹಳ ಪ್ರಮುಖವಾಗಿರುತ್ತದೆ. ಹಾಗೆಯೇ scuba diving, water skiing, water surfing, wind surfing ಇವೆಲ್ಲವೂ ಕೂಡ ಜಲಸಾಹಸ ಕ್ರೀಡೆಗಳಾಗಿವೆ. ಇನ್ನು ವಾಯು ಸಾಹಸ ಕ್ರೀಡೆಗಳಾದಂತಹ paragliding, hang gliding, sky diving, parachuting, powered hang gliding, ಗಾಳಿಯಲ್ಲಿ ತೇಲುವುದು, ಮೈಕೋಲೇಟ್, ಬಿಸಿಗಾಳಿ ಬಲೂನುಗಳಲ್ಲಿ ಯಾನ ಎಂಬ ಅನೇಕ ಬಗೆಗಳಿವೆ. ಇವೆಲ್ಲವೂ ಸಹ ವಾಯು ಸಾಹಸ ಕ್ರೀಡೆಗಳಾಗಿವೆ. ಬಹಳ ಮುಖ್ಯವಾಗಿ ನಮ್ಮ ಕರ್ನಾಟಕದ ರಕ್ಷಣಾ ವಾಸ್ತುಶಿಲ್ಪಕ್ಕೆ ಸಂಬಂಧಿಸಿದಂತೆ ಅಂದರೆ ಕೋಟೆ ಕೊತ್ತಲುಗಳು ಜಗತ್ ಪ್ರಸಿದ್ಧಿ ಪಡೆದಿವೆ. ಕರ್ನಾಟಕದಾದ್ಯಂತ ವಿಸ್ತರಿಸಿರುವ ಈ ಕೋಟೆ ಕೊತ್ತಲುಗಳು ಚಿತ್ರದುರ್ಗ, ಬೀದರ್, ಶ್ರೀರಂಗಪಟ್ಟಣ, ಕೊಪ್ಪಳ, ಬಾದಾಮಿ, ವಿಜಯನಗರ, ಗುಲ್ಬರ್ಗ ಮುಂತಾದ ಕಡೆ ಇವೆ. ಈ ರಕ್ಷಣಾ ವಾಸ್ತು ರಚನೆಯ ಅಂದರೆ ಕೋಟೆಯೊಂದಿಗೆ 10 ಹಲವು ಅಂಗಗಳಿವೆ. ಅವುಗಳೆಂದರೆ ಬುರುಜು, ಬತೇರಿ, ಕೊತ್ತಲ, ಕಂದಕ, ಮಹಾದ್ವಾರ, ದಿಡ್ಡಿ, ಕಾವಲು ಗೋಪುರಗಳು ರಕ್ಷಣಾ ವಾಸ್ತುವಿನ ಭಾಗಗಳಾಗಿದ್ದರೆ, ದೇವಾಲಯಗಳು, ನೀರಿನ ಆಶ್ರಯ ತಾಣಗಳು, ಗರಡಿ ಮನೆ, ಮದ್ದಿನ ಮನೆ, ಸೈನಿಕ ನೆಲೆ, ಅರಮನೆ, ಕೋಟೆಯ ಭಿತ್ತಿಶಿಲ್ಪ, ವೀರಗಲ್ಲು, ಕಣಜ ಮುಂತಾದವುಗಳು ರಕ್ಷಣಾ ವಾಸ್ತುವಿಗೆ ಪೋಷಕವಾದ ಸ್ಮಾರಕಗಳಾಗಿವೆ. ಔಪಯೋಗಿಕವಾಗಿ ಕೋಟೆಯ ಅಂಗಗಳು ಪರಸ್ಪರ ಒಂದನ್ನೊಂದನ್ನು ಅವಲಂಬಿಸಿರುತ್ತವೆ. ಇವು ಬಹುಪಯೋಗಿ ಸ್ಮಾರಕಗಳಾಗಿವೆ. ಯುದ್ಧತಂತ್ರ ಹಾಗೂ ಕೋಟೆಯ ಅಂದವನ್ನು ಹೆಚ್ಚಿಸುವ ದೃಷ್ಟಿಯಿಂದ ನಿರ್ಮಿಸಿದ ಇಂತಹ ಸ್ಮಾರಕಗಳು ರಕ್ಷಣಾ ವಾಸ್ತು ರಚನೆಯಲ್ಲಿ ನಿರ್ವಹಿಸಿದ್ದ ಪಾತ್ರ ಅತ್ಯಂತ ಗಮನಾರ್ಹ. ವಿಶೇಷವಾಗಿ ಇಂತಹ ಕೋಟೆಗಳು ಅಂದಿನ ರಕ್ಷಣಾ ವಾಸ್ತು ರಚನೆಯ ಮಹತ್ವ, ವ್ಯಾಪ್ತಿ, ಈ ಪರಿಸರದ ಬದುಕು, ಆಳ್ವಿಕೆಯ ಸಾಮರ್ಥ್ಯ, ಆಡಳಿತವನ್ನಲ್ಲದೆ ಸಾಂಸ್ಕೃತಿಕ ಮತ್ತು ಸಾಮಾಜಿಕ ಇತಿಹಾಸದ ಮೇಲೆ ಹೊಸ ಬೆಳಕನ್ನು ಚೆಲ್ಲುತ್ತಿವೆ. ಹಾಗೂ ಈ ಕೋಟೆಗಳ ರಚನೆ, ಗಾತ್ರ ಮತ್ತು ಆಯಾಯ ಅರಸರ ಆಳ್ವಿಕೆಯ ಸಾಮರ್ಥ್ಯಕ್ಕೆ ಹಿಡಿದ ಕೈಗನ್ನಡಿಯಾಗಿವೆ. ಒಟ್ಟಾರೆ ನಮ್ಮ ಕನ್ನಡ ನಾಡು ನುಡಿ ಹಾಗೂ ಸಂಸ್ಕೃತಿ, ಸಂಪ್ರದಾಯ ಮತ್ತು ಪರಂಪರೆಯ ಪ್ರತೀಕಗಳಾಗಿರುವ ಈ ಕಲಾ ಸ್ಮಾರಕಗಳು ಮತ್ತು ನೈಸರ್ಗಿಕ ಸಂಪತ್ತುಗಳು ನಮ್ಮೆಲ್ಲರ ಸಾಂಸ್ಕೃತಿಕ ಪರಂಪರೆಯ ಕುರುಹುಗಳಾಗಿವೆ. ಮನುಕುಲದ ಈ ಅಮೂಲ್ಯ ಆಸ್ತಿಗಳನ್ನು ನಮ್ಮ ಮನೆಯಂತೆಯೇ ಸ್ವಚ್ಛವಾಗಿಟ್ಟುಕೊಂಡು ಮುಂದಿನ ಪೀಳಿಗೆಯವರೆಗೆ ಸಂರಕ್ಷಿಸಬೇಕಾಗಿರುವುದು ನಮ್ಮೆಲ್ಲರ ಸಾರ್ವತ್ರಿಕ ಜವಾಬ್ದಾರಿಯಾಗಿದೆ.
ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು.
ಇದುವರೆಗೂ ಸಿರಿಗನ್ನಡಂ ಗೆಲ್ಗೆ ಕನ್ನಡ-ನಾಡು-ನುಡಿ ಹಾಗೂ ಸಾಂಸ್ಕೃತಿಕ ಹೆಮ್ಮೆ ಕುರಿತ ವಿಶೇಷ ಕಾರ್ಯಕ್ರಮ ಸರಣಿಯಲ್ಲಿ ಕರ್ನಾಟಕದ ಪ್ರಮುಖ ಪ್ರವಾಸಿ ತಾಣಗಳು ಕುರಿತು ಮಾತನಾಡಿದವರು ಡಾಕ್ಟರ್ ಎಸ್ ತಿಪ್ಪೇಸ್ವಾಮಿ.
ಅಪಾರ ಕೀರ್ತಿ ಗಳಿಸಿ ಮೆರೆವ ಭವ್ಯ ನಾಡಿದು, ಕರ್ನಾಟವಿದುವೆ ನೃತ್ಯ ಶಿಲ್ಪ ಕಲೆಯ ಬೀಡಿದು.
ಸಿರಿಗನ್ನಡಂ ಗೆಲ್ಗೆ ಗೆಲ್ಗೆ. ಕನ್ನಡ ನಾಡು ನುಡಿ ಸಾಂಸ್ಕೃತಿಕ ಹೆಮ್ಮೆ ಕುರಿತ ವಿಶೇಷ ಸರಣಿ ಕಾರ್ಯಕ್ರಮ ಇದುವರೆಗೆ ಪ್ರಸಾರವಾಯಿತು.
ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.
ಈ ಕಾರ್ಯಕ್ರಮದ ಪ್ರಸ್ತುತಿ ಅರಕಲಗೂಡು ವಿ ಮಧುಸೂದನ್.
ಕನ್ನಡ ಗೋವಿನ ಓ ಮುದ್ದಿನ ಕರು.
ಕಾರ್ಯಕ್ರಮದ ನಿರ್ವಹಣೆ ಬಿ.ವಿ. ಶ್ರೀಧರ್.
ಕನ್ನಡತನವೊಂದಿದ್ದರೆ ನೀನ್ ಅಮ್ಮಗೆ ಕಲ್ಪತರು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.
ಸಹಕಾರ ಜಿ ಸೌಭಾಗ್ಯ.
ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು.